Karnataka kalyana karnataka ಭಾಗದ ಜನ ನೋಡ್ಲೇಬೇಕಾಗಿರೋ ಸುದ್ದಿ ಇದು. ನಿನ್ನೆ ಇಡೀ ರಾಜ್ಯದಲ್ಲಿ ತಲ್ಲಣ ಎಬ್ಬಿಸಿದಂತಹ ಸುದ್ದಿ ಏನ್ ಹೇಳಿ? ಕಮಿಷನ್ ಆರೋಪ, ಕಾಂಗ್ರೆಸ್ ಸರ್ಕಾರದ ಮೇಲೆ ಕೇಳಿ ಬರ್ತಾ ಇರುವಂತಹ ಕಮಿಷನ್ ಆರೋಪ. ಇದಕ್ಕೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕದ ಭಾಗದ ಜನ ನೋಡ್ಲೇಬೇಕಾಗಿರುವ ಸುದ್ದಿ ಇದು. ಹಾಗಾದ್ರೆ ಕಮಿಷನ್ ಆರೋಪಕ್ಕೂ kalyana karnataka ಭಾಗಕ್ಕೂ ಏನ್ ಸಂಬಂಧ? ಅಲ್ಲಿ ಏನ್ ಸಮಸ್ಯೆ ಆಗಿದೆ? ಎಷ್ಟು ಕಾಂಟ್ರಾಕ್ಟರ್ಗಳಿಗೆ ಸಮಸ್ಯೆ ಆಗಿದೆ? ನೋಡ್ತಾ ಹೋಗೋಣ. ಕಲ್ಯಾಣ ಕರ್ನಾಟಕದ ಸುಮಾರು ಏಳು ಜಿಲ್ಲೆಗಳ ಶಾಕಿಂಗ್ ಸುದ್ದಿ ನಿಮ್ ಮುಂದಿಡ್ತೀವಿ. kalyana karnataka ಭಾಗದ ಶಾಸಕರು ಈ ಸುದ್ದಿ ನೋಡ್ಬೇಕು. ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೊಡದೇ ಇದ್ರೆ ಇಲ್ಲಿ ಕೆಲ್ಸನೇ ಆಗಲ್ಲ. ರಾಜ್ಯದಲ್ಲಿ ಗುತ್ತಿಗೆ ಸಿಗ್ಬೇಕು ಅಂದ್ರೆ ಹಾಗಾದ್ರೆ ಎಷ್ಟು ಲಂಚ ಕೊಡ್ಬೇಕು ಗೊತ್ತಾ? ರಾಜ್ಯದ ಯಾವ ಭಾಗಕ್ಕೆ ಹೆಚ್ಚು ಕಮಿಷನ್ ಹೋಗ್ತಾ ಇದೆ? ರಾಹುಲ್ ಗಾಂಧಿ ಅವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈ ಸ್ಟೋರಿ ನೋಡಿ. kalyana karnataka ಭಾಗ ಅಂತ ಬಂದಾಗ ಖರ್ಗೆ ಅವರು ಈ ಸುದ್ದಿ ನೋಡ್ಬೇಕು. Guarantee News ಬಯಲು ಮಾಡ್ತಾ ಇದೆ ಟೆಂಡರ್ ಪಡೆಯುವಂತಹ ಹಿಂದಿನ ರಹಸ್ಯವನ್ನ. Guarantee News ನಲ್ಲಿ ಕಮಿಷನ್ ಕಹಾನಿ ಅಸಲಿ ಸತ್ಯವನ್ನು ನಾವು ಹೇಳ್ತಾ ಹೋಗ್ತೀವಿ. kalyana karnataka ಭಾಗದವರು ನಿಮ್ಮೂರ್ನಲ್ಲಿ ಅಭಿವೃದ್ಧಿ ಎಷ್ಟರ ಮಟ್ಟಿಗಾಗಿದೆ ಒಂದು ನೀವೇ ಪ್ರಶ್ನೆ ಹಾಕೊಳ್ಳಿ. ಅಭಿವೃದ್ಧಿ ಆಗಿದ್ರೂ ಕೂಡ ಅದಕ್ಕೆ ಎಷ್ಟು ಕಮಿಷನ್ ಓಡಾಟ ಆಗಿದೆ ಅಥವಾ ಹರಿದಾಟ ಆಗಿದೆ ಅದನ್ನು ಕೂಡ ನಿಮಗೆ ನಿಮ್ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತೀವಿ. ಬಹಳ ದೊಡ್ಡ ಗಂಭೀರ ಆರೋಪ, ಟ್ವೆಂಟಿ ಪರ್ಸೆಂಟೇಜ್ ಕಮಿಷನ್ ಕೊಡ್ಲಿಲ್ಲ ಅಂದ್ರೆ ಇಲ್ಲಿ ಕೆಲಸನೇ ಆಗಲ್ಲ ಅಂತ ಒಂದು. ಎರಡನೇದು, ಕಮಿಷನ್ ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ರಾಜ್ಯದವ್ರನ್ನ ಬಿಟ್ಟು ಹೊರ ರಾಜ್ಯದವ್ರನ್ನ ಗುತ್ತಿಗೆದಾರರನ್ನ ಕರ್ಕ ಬರ್ತಾರೆ ಎನ್ನುವ ಆರೋಪವನ್ನು ಕೂಡ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಸಾರ್ಟ್ ಔಟ್ ಆಗ್ಲಿಲ್ಲ ಅಂದ್ರೆ ಹೈಕಮಾಂಡಿಗೆ, ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೆ ತರ್ತೀವಿ ಅಂತ ಈ ಸಂಘದ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಇದರ ನಡುವಲ್ಲೇ kalyana karnataka ಭಾಗದಲ್ಲಿ ಸುಮಾರು ಏಳು ಜಿಲ್ಲೆಗಳಿಗೆ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನ ನೋಡ್ತಾ ಹೋಗೋಣ. ಶಾಕಿಂಗ್ ಆಗುತ್ತೆ ನಿಮ್ಗೆ, ಶಾಕಿಂಗ್ ಸುದ್ದಿ ಇದು ನಿಜಕ್ಕೂ. ಅಲ್ಲಿಯ ಅಸಲಿ ಆ, ಸತ್ಯವನ್ನ ನಿಮ್ ಮುಂದಿಡ್ತೀವಿ, ಕಮಿಷನ್ನ ಅಸಲಿ ಸತ್ಯವನ್ನ. ಈ ಭಾಗದಲ್ಲಿ ಕಮಿಷನ್ ಕೊಟ್ರೆ ಮಾತ್ರ ಕೆಲಸ ಕೊಡ್ತಾರೆ. ಶಾಸಕರ ವಿರುದ್ಧ ಈಗ ಬಹಳ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. kalyana karnataka ಭಾಗದ ಶಾಸಕರ ವಿರುದ್ಧ ಕಮಿಷನ್ ಕೊಟ್ರೆ ಮಾತ್ರ ಕೆಲಸ ಕೊಡ್ತಾರೆ, ಕಮಿಷನ್ ಇಲ್ಲ ಅಂದ್ರೆ ಒಂದು ಸಣ್ಣ ಟೆಂಡರು ಸಿಗಲ್ಲ ನಮಗೆ, ಕಮಿಷನ್ ಕೊಡಿ ಬೇಕಾದ್ರೆ ಕೆಲಸ ತಗೊಳ್ಳಿ ಅಂತ ಶಾಸಕರು. ಆ ಈಗ ಕಲ್ಯಾಣ ಕರ್ನಾಟಕದ ಶಾಸಕರಲ್ಲಿ ಪರ್ಸೆಂಟೇಜ್ ಅನ್ನ ಹಾಗಾದ್ರೆ ತಿಂತಾ ಇರೋದು ಯಾರು? ಮೂರು ಪಕ್ಷಗಳ ಶಾಸಕರ ಮೇಲೆ ಬಹಳ ಗಂಭೀರ ಆರೋಪ ಇದೆ. ಸೊ ಜನ ನೀವು ಲೆಕ್ಕ ಹಾಕೊಳ್ಳಿ, kalyana karnataka ಭಾಗ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದ್ರೆ ಇದೇ ವಿಚಾರಕ್ಕೆ ಕಮಿಷನ್ ಕೊಟ್ರೆ ಕಾಂಟ್ರಾಕ್ಟರ್ಗಳು ಬರ್ತಾರೆ ಕೆಲಸ ಮಾಡಕ್ಕೆ. ಒಂದ್ ಕಡೆ ಎರಡು ತಿಂಗಳಲ್ಲಿ ನೀವು ಬಾಕಿ ಕೊಡ್ಲಿಲ್ಲ ಅಂದ್ರೆ ನಾವು ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ಗೆ ನಿಮ್ಮ ಬಂಡವಾಳವನ್ನು ತಿಳಿಸ್ತೀವಿ ಅಂತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕಿಡಿಕಾರ್ತಾ ಇದ್ರು. ಇದ್ರ ಬೆನ್ನಲ್ಲೇ ಒಂದೊಂದೇ ಭಾಗದ ಚಿತ್ರಣವನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನೀವು ಆಯ್ಕೆ ಮಾಡಿರುವ, ನೀವು ವೋಟ್ ಹಾಕಿ ಆಯ್ಕೆ ಮಾಡಿರುವ ನಿಮ್ಮ ಜನಪ್ರತಿನಿಧಿಗಳ ಬಂಡವಾಳ ನಿಮಗೆ ಗೊತ್ತಾಗ್ಬೇಕಲ್ವಾ? ಯಾರು ತುಂಬಾ ಕ್ಲೀನ್ ಹ್ಯಾಂಡ್ ಬಟ್ಟೆ ಹಾಕೊಳ್ತಾರಲ್ಲ, ವೈಟ್ ಕಲರ್ ಇಸ್ತ್ರಿ ಮಾಡಿರೋ ಬಟ್ಟೆ ಹಂಗೆ ಇರ್ತಾರ ಅಥವಾ ಅದಕ್ಕೆ ಕಪ್ಪು ಮಸಿನ ಬಳ್ಕೊಂಡಿರ್ತಾರ ಅಂತ ಗೊತ್ತಾಗ್ಬೇಕಲ್ವಾ? ಆ ಗೊತ್ತುಪಡಿಸುವ ಕೆಲಸವನ್ನ ನಿಮ್ಮ Guarantee News ಮಾಡ್ತಾ ಇದೆ. kalyana karnataka ಭಾಗ ಅಂತ ಹೋಗೋಣ. ಇಲ್ಲಿರುವ ಸುಮಾರು ಏಳು ಜಿಲ್ಲೆಗಳ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ನಿಮ್ಮೂರಿನಲ್ಲಿ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿದೆ ಆಗಿದೆ ನೀವು ಲೆಕ್ಕ ಹಾಕೊಳ್ಳಿ. ಯಾಕೆ ಆಗಿಲ್ಲ ಅನ್ನೋದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತೀವಿ ನಾವು. ಯಾಕಾಗಿಲ್ಲ ಅಂದ್ರೆ ಅಲ್ಲಿ ಟೆಂಡರ್ ತಗೊಳ್ತಾರಲ್ಲ, ಈಗ ರಸ್ತೆ ಮಾಡ್ಕೊಡ್ತೀವಿ ಅಂತ ಒಬ್ರು ಬರ್ತಾರೆ ಅನ್ಕೊಳ್ಳಿ, ಎಕ್ಸಾಂಪಲ್, ರಸ್ತೆ ಮಾಡ್ಕೊಡ್ತೀವಿ ಸರ್ ನಮಗೆ ಟೆಂಡರ್ ಕೊಡಿ ಅಂತ ಬರ್ತಾರೆ. ಆಯ್ತಪ್ಪ ನೀನು ಕೊಡ್ತೀನಿ, ನೂರು ರೂಪಾಯಲ್ಲಿ ಇಷ್ಟು ಪರ್ಸೆಂಟೇಜ್ ಕೊಟ್ಬಿಡ್ಬೇಕು ನೀನು, ನಾಲ್ಕು ಕೋಟಿ ಸ್ಯಾಂಕ್ಷನ್ ಮಾಡ್ತೀನಿ ಅನ್ಕೋ, ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ನನ್ನ ಜೇಬಿಗೆ ಇಡ್ಬೇಕು ನೀನು, ಹಂಗಿದ್ರೆ ಮಾತ್ರ ನಿನ್ ನಿನಗೆ ನಾನು ಟೆಂಡರ್ ಕೊಡ್ತೀನಿ ಅಂತಾರಂತೆ. ಸೊ ಯಾರು ಕೊಡಕ್ ಒಪ್ಕೊಳ್ಳಲ್ಲ ಆತ ಟೆಂಡರ್ನಿಂದ ಔಟ್. ಇದು kalyana karnataka ಭಾಗದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಗುತ್ತಿಗೆದಾರರು ಮಾಡ್ತಿರುವ ಆರೋಪ. ಹಾಗಾದ್ರೆ ಎಲ್ಲರೂ ಕೂಡ ಕಮಿಷನ್ ಗಿರಾಕಿಗಳ ಜನಪ್ರತಿನಿಧಿಗಳು, ಎಲ್ಲ ಅಭಿವೃದ್ಧಿಯಲ್ಲೂ ದುಡ್ಡು ತಿಂತಾ ಇದ್ದೀರಾ. ಈಗ ಒಂಥರ ಹೆಂಗಾಗಿದೆ ಅಂದ್ರೆ, ಲಂಚ ಇಲ್ಲ ಅಂದ್ರೆ ಕಮಿಷನ್ ಇಲ್ಲ ಅಂತ ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ ಇಂದ ಹಿಡಿದು ಹೈ ಲೆವೆಲ್ ಪಾಲಿಟಿಷಿಯನ್ಸ್ ತನಕ ಕೂಡ ಯಾವ ಕೆಲಸವೂ ಆಗಲ್ಲ ಅನ್ನೋದು ಪ್ರೂವ್ ಆಗ್ತಾ ಇದೆ. ಆಮೇಲೆ ಯಾರೋ ಒಂದು ಪಕ್ಷದ ಮೇಲಲ್ಲ, ಎಲ್ಲಾ ಪಕ್ಷದ ನಾಯಕರುಗಳ ಮೇಲೂ ಕೂಡ ಆರೋಪ. ಈಗ ಯಾರು ಪಕ್ಷದವ್ರು ಬರ್ತಾರೋ ಅಲ್ಲಿ ಚಿಹ್ನೆ ಬದಲಾಗ್ತಾ ಇರ್ಬೋದು, ಆ ವ್ಯಕ್ತಿಯು ಬದಲಾಗ್ತಾ ಇರ್ಬೋದು, ಬಟ್ ರಾಜಕಾರಣಿಗಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಮ್ಮ ಜೇಬಿಗೆ ಇಳಿಸ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೇ ಕಾಂಗ್ರೆಸ್ ಬಿಜೆಪಿ ಮೇಲೆ ಆರೋಪ ಮಾಡಿತ್ತು, ಏನಂತ forty percent forty percent commission ಗಿರಾಕಿಯ ಪಕ್ಷ ಇದು ಅಂತ ಆರೋಪ ಮಾಡಿತ್ತು. ಅದ್ರ ಬೆನ್ನಲ್ಲೇ ಸರ್ಕಾರದ ಮೇಲೂ ಕೂಡ ಗುತ್ತಿಗೆದಾರರ ಸಂಘದವರಿಗೆ ಬಂದು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಸಚಿವರುಗಳ ಹೆಸರನ್ನ ಹೇಳ್ತಾ ಇದ್ದಾರೆ.
ಇದರಲ್ಲಿ ನಾವು kalyana karnataka ಭಾಗವನ್ನ ಗಮನಕ್ಕೆ ತಗೊಳ್ಳೋಣ. ಅದ್ಯಾಕೆ ಇನ್ನೂ ಕೂಡ kalyana karnataka ಭಾಗ ಅನ್ನುವಂಥದ್ದು ಕರ್ನಾಟಕದ ಒಂದು ಭಾಗ ಅಂತ ಯಾವಾಗ ಅನಿಸ್ಕೊಳ್ಳುತ್ತೆ? ನೆಟ್ಟಿಗೆ ಅಭಿವೃದ್ಧಿ ಆದ್ರೆ. ಇಲ್ಲ ಅಂತ ಹೇಳಿದ್ರೆ ಇನ್ನು ಕಲ್ಯಾಣ ಆಗ್ತಾ ಇದೆ, ಕಲ್ಯಾಣ ಆಗ್ತಾ ಇದೆ, kalyana karnataka ಅದಿನ್ನೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ ಆಗ್ತಾ ಇದೆ ಅನ್ನೋ ಹೆಸರನ್ನ ನಾವ್ ಈಗಿಂದ ಅಲ್ಲ, ಎಷ್ಟು ಎಷ್ಟು ವರ್ಷಗಳಿಂದ ಹೇಳ್ಕೊ ಬರ್ತಾ ಇದ್ದೀವಿ. ಇಂಥವ್ರುಗಳ ಕೈಲಿ ರಾಜ್ಯ ಅಥವಾ ಜಿಲ್ಲೆ ಸಿಕ್ಕರೆ ಅದಿನ್ನೂ ಅಭಿವೃದ್ಧಿ ಹೊಂದುತ್ತಾನೆ ಇರುತ್ತೆ. ಎಲ್ಲಿ ಕೇವಲ ಶಾಸಕರುಗಳ ಮನೆ ಮಾತ್ರ, ಮನೆ ಮಠ, ಅವ್ರ ಹೆಂಡತಿ ಮಕ್ಕಳು ಮಾತ್ರ ಉದ್ಧಾರ ಆಗ್ತಾ ಇರ್ತಾರೆ. ಅಭಿವೃದ್ಧಿ ಹೊಂದಿದವರವರು. ನೀವು ಅಭಿವೃದ್ಧಿ ಹೊಂದುತ್ತಾ ಇರುವ ಜಿಲ್ಲೆಯವರು ಅಂತಾನೆ ಅನಿಸ್ಕೊಳ್ತೀರಿ. ಆ ಭಾಗಕ್ಕೆ ಉದ್ಯೋಗ ಸರಿಯಾಗಿಲ್ಲ, ಆ ಭಾಗಕ್ಕೆ ಕುಡಿಯೋ ನೀರು ಸರಿಯಾಗಿ ಒದಗಿಸಲ್ಲ, ಆ ಭಾಗದಲ್ಲಿ ಆದ್ರೆ ಅತಿವೃಷ್ಟಿ ಆಗುತ್ತೆ, ಇಲ್ಲಾಂದ್ರೆ ಅನಾವೃಷ್ಟಿ ಆಗುತ್ತೆ. ಆ ಭಾಗದ ಜನ ವರ್ಷಂ ಪೂರ್ತಿ ವರ್ಷಂ ಪೂರ್ತಿ ಕೆಲಸ ಇಲ್ದಲೆ ಒದ್ದಾಡ್ಬೇಕು. ಮತ್ತೊಂದ್ ಕಡೆ ಅಭಿವೃದ್ಧಿ ಆಗದೆ ಇರುವಂತಹ, ನೀವು ಅಭಿವೃದ್ಧಿ ಮಾಡಿದ್ರೆ ಅಟ್ಲೀಸ್ಟ್ ಯಾರಾದ್ರೂ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಗಮನ ಹರಿಸ್ಬೋದು. ಅಟ್ಲೀಸ್ಟ್ ಈ ಕಡೆ ಸರಿಯಾದ ಹಾಸ್ಪಿಟಲ್ ವ್ಯವಸ್ಥೆಗಳಿಲ್ಲ, ಯಾರಾದ್ರೂ ಇನ್ವೆಸ್ಟ್ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಸರಿಯಾದ ಅಭಿವೃದ್ಧಿ ಇಲ್ಲ. ಅಲ್ಲಿ ಅಭಿವೃದ್ಧಿ ಇಲ್ಲದೆ ಯಾರಾದ್ರೂ ಒಬ್ರು ಹೋಗಿ ಇನ್ವೆಸ್ಟ್ ಮಾಡಿ ಅಂದ್ರೆ ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ?